ಅಂಕ್ಲಿಯಲ್ಲಿ ಗೊಮ್ಮಟೋತ್ಸವ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಂದ ಮಾನವೀಯ ಮೌಲ್ಯಗಳ ರಕ್ಷಣೆ, ಡಾಕ್ಟರ್ ಕೆಂಪನ್ನವರ್. ಇಂದಿನ ಯಾಂತ್ರಿಕ ಜಗತ್ತಿನಲ್ಲಿ ಮಾನವೀಯ ಮೌಲ್ಯಗಳು ಹಾಳಾಗುತ್ತಿದ್ದು, ಮಾನವೀಯ ಮೌಲ್ಯಗಳನ್ನು ಕಾಪಾಡುವ ಮಹತ್ತರ ಕಾರ್ಯ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಂದ ಮಾತ್ರ ನಡೆದಿದೆ ಎಂದು ಹಿರಿಯ ಸಾಹಿತಿ ಡಾಕ್ಟರ್ ಪಿಜಿ ಕೆಂಪನ್ನವರ್ ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಗೊಮಟೆ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಸೋಮವಾರ ಸಂಜೆ ಜರುಗಿದ ಡಾಕ್ಟರ್ ಎನ್ಇ ಮಗ್ದುಮ್ ಪಬ್ಲಿಕ್ ಶಾಲೆಯ ವಾರ್ಷಿಕೋತ್ಸವ ಮತ್ತು ಗೊಮ್ಮಟೋತ್ಸವದ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ವಿದ್ಯಾರ್ಥಿಗಳು ದೊರೆತ ಅವಕಾಶ ಸದ್ಬಳಕೆ ಮಾಡಿಕೊಂಡು ಗುರುಗಳ ಮಾರ್ಗದರ್ಶನದೊಂದಿಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಬೇಕೆಂದರು.
ಹುಡುಗರ ಒಂದು ವಿಕಾಸಕ್ಕೆ ಸದಾಕಾಲ ತಯಾರಾಗಿರ್ತಾರೆ. ಅವರು ದುಶ್ಚಟಕ್ಕೆ ಬಲಿ ಬೀಳದಂತೆ, ಅವರು ಸರಿಯಾಗಿ ಪಾಠ ಮಾಡ್ತಾ ಇದ್ದಾರೆಲ್ಲೋ, ಸರಿಯಾಗಿ ಓದ್ತಾ ಇದ್ದಾರಲ್ಲೋ, ಸರಿಯಾಗಿ ಮನೆಗೆ ಹೋಗಿದಾರೆಲ್ಲೋ, ಅವರೊಳಗೆ I I T J E ಅನ್ನುವಂಥ ಹೊಸ ಹೊಸ ಒಂದು ರೀತಿಯ ಸ್ಪರ್ಧಾತ್ಮಕ ಒಂದು ವಿಷಯವನ್ನು ಕಲಿಸುವಂಥ ಯೋಜನೆಗಳನ್ನು ಹಾಕೊಂಡಿದಾರಲ್ಲ, this is great, really great. ನಾವೆಲ್ಲ ಇದನ್ನ ದೊಡ್ಡ ದೊಡ್ಡ ಸಿಟಿ ಒಳಗೆ ಕಾಣ್ತೀವಿ. ಇಂಥ ಒಂದು ಗ್ರಾಮೀಣ ಭಾಗಗಳು, ಅಂಕಲಿ ಅಂತ ಸಣ್ಣ ಪುಟ್ಟ ಹಳ್ಳಿ ಒಳಗ ನಿಮ್ಮ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ಕೊಡುವಂತ ಒಂದು ಯೋಜನೆ ಹಾಕೊಂಡಿದಾರಲ್ಲ, ರೀಲ್ ನಾವೆಲ್ಲ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಅವ್ರು ಹೇಳಿದ್ದಾರೆ ಏನಂತಂದ್ರೆ, ನನಗೆ ದುಡ್ಡಿನ ಆಸೆ ಇಲ್ಲ ಅಂತ ಹೇಳ್ಕೊಂಡು. ಮಕ್ಕಳು ಇವತ್ತು ನೋಡಿ ಅವೆಲ್ಲ ರಾಷ್ಟ್ರ ಮಟ್ಟದ ಬೇರೆ ಬೇರೆ ಸ್ಪರ್ಧೆಯೊಳಗೆ ಭಾಗಿಯಾಗಿ ಅವರೆಲ್ಲ ಬಹುಮಾನ ಪಡ್ಕೊಳ್ಳಾಗ ಅವರು ಅವರ ಮುಖದ ಮೇಲೆ ಒಂದು ಕಳೆ ನೋಡ್ತಾ ಇರಬೇಕು, ಎಷ್ಟು ಸಂತೋಷ ಪಡ್ತಾರೆ. ಅದು ನಿಜವಾದಂಥದ್ದು. ತಂದೆ ತಾಯಿ ಆ ಒಂದು ಮ್ಯಾನೇಜ್ಮೆಂಟ್ ಶಿಕ್ಷಕರಿಗೆ ಸಿಗುವಂತ ಒಂದೇ ಸಂತೋಷ ಅಂದ್ರೆ, ನಮ್ಮ ಕೈಯೊಳಗೆ ಕಲಿತಂತ ವಿದ್ಯಾರ್ಥಿಗಳು ಬೇರೆ ಬೇರೆ ಒಂದು ಕ್ಷೇತ್ರದೊಳಗೆ ಸಾಧನೆ ಮಾಡಿದಾಗ ಬಹುಶಃ ನಮ್ಮಷ್ಟು ಖುಷಿ ಪಡೋರು ಯಾರು ಇಲ್ಲೇ ಇಲ್ಲ.
ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಎನ್ಇ ಮಗ್ದುಮ್ ಮಾತನಾಡಿ, ಈ ಭಾಗದ ಹಳ್ಳಿಯ ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಉತ್ತಮ ಶಿಕ್ಷಣ ನೀಡುವ ಉದ್ದೇಶದಿಂದ ಬರುವ ವರ್ಷದಿಂದಲೇ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಆರಂಭಿಸುತ್ತಿದೆ. ಜೊತೆಗೆ ಸಿಬಿಎಸ್ಇ ವಿದ್ಯಾರ್ಥಿಗಳಿಗೆ ಪ್ರೌಢ ಶಿಕ್ಷಣ ಹಂತದಲ್ಲಿಯೇ ನೀಟ್, ಸಿಇಟಿ, ಜೆಇಇ, ಐಐಟಿ ತರಬೇತಿಯನ್ನು ನಮ್ಮ ಸಂಸ್ಥೆಯಲ್ಲಿ ಆರಂಭಿಸಲಾಗುತ್ತಿದೆ ಎಂದರು.
ನಾವು ಈಗ I I T, NEET, J E ಇವೆಲ್ಲ ಯಾವ ಸಲುವಾಗಿ ಮಾಡ್ತಾ ಇದ್ದೀವಿ ನಾವು ಅಂತಂದರೆ, ನಮ್ಮ ಮಕ್ಕಳನ್ನು ಯಾವ ಲೆವೆಲಲ್ಲಿ ನಾಳೆ ಎಸ್ ಎಸ್ ಎಲ್ ಸಿ ಆದಮೇಲೆ ಯಾವ ಲೆವೆಲಲ್ಲೂ ನಮ್ಮ ಮಕ್ಕಳು ಕಡಿಮೆ ಇಳಬಾರ್ದು, ಏನು ಹಿಂದೆ ಉಳಿಬಾರ್ದು ಅಂತಕ್ಕಂಥ ಒಂದು ಆಸೆ ನಮ್ಮದು. ನಮ್ಮ ಎಲ್ಲ ರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಇವರೆಲ್ಲ ಕಾಂಪಿಟೇಷನಲ್ಲಿ ಹೋಗಿ ಮುಟ್ಟಬೇಕು ಅಂತಕ್ಕಂಥ ಒಂದು ಆಸೆ. ನಾವು ಯಾವಾಗಲೂ ಒಂದು ಹೊಸ ಹೊಸ ವಿಷಯಗಳನ್ನು ಇಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಹೊಸ ಹೊಸ ವಿಷಯಗಳನ್ನ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ನಮ್ಮ ಮಕ್ಕಳಿಗೆ ನಾವು ಕಡಿಮೆ ಇದ್ದೇವಪ್ಪ, ನಾವು ಬೆಳಗಾವಿಯಲ್ಲಿ ಕಲ್ತಿದ್ರೆ ಚಲೋ ಆಗ್ತಿತ್ತು, ನಮ್ಮ ಬೆಂಗಳೂರಲ್ಲಿ ಕಲ್ತಿದ್ರೆ ಚಲೋ ಆಗ್ತಿತ್ತು ಅಂತಕ್ಕಂಥದ್ದನ್ನ ನಮ್ಮ ಮಕ್ಕಳ ಭಾವನೆ ನಾಳೆ ಬರಬಾರ್ದು. ಆ ಒಂದು ಉದಾ ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇವತ್ತು ನಿಮಗೂ. ನಮ್ಮದು ನಿನ್ನೆ ಮೊನ್ನೆ ನಿಮ್ಮ ನೀವೆಲ್ಲ ನೋಡಿರಬೇಕು, ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಕಾಲೇಜಿನ ಗ್ರ್ಯಾಜುಯೇಷನ್ ಡೇ ಸೆರೆಮನಿ ಆಯಿತು.
ಆ ಒಂದು ಸಂದರ್ಭದಲ್ಲಿ ಒಂದು ಹೊಸ ವಿಷಯವನ್ನು ನಾವು ಪ್ರಸ್ತಾವ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಇಲ್ಲಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ಆಯುರ್ವೇದ ಮೆಡಿಕಲ್ ಕಾಲೇಜಿನಲ್ಲಿ ಇರದಂಥ ವ್ಯವಸ್ಥೆಯನ್ನು ನನ್ನ ಕಾಲೇಜಿನಲ್ಲಿ ಇವತ್ತು ನಾವು ಮಾಡಿದ್ದೀವಿ. ಏನಪ್ಪಾ ಅಂತಂದರೆ ನಿಮಗೆಲ್ಲ ವಿಷಯ ವಿಷಯ ಆಶ್ಚರ್ಯ ಅನಿಸ್ಬೋದು, ಏನಪ್ಪಾ ಅಂತ ಏನು ಮಾಡಿದಾರೆ, ಬಿಲ್ಡಿಂಗಲ್ಲಿ ನೋಡಿದೇವು ನಾವು ಏನಿದೆ ಅಂತ. ಇನ್ನೊಂದು ವಾರ ಬಿಟ್ಟು ಬಂದಿದ್ರೆ ನಿಮಗೆಲ್ಲ ನೋಡಲಿಕ್ಕೆ ಸಿಗುತ್ತೆ. ಒಂದು ಮಷಿನ್ ತಂದಿದ್ದೀವಿ ನಾವು. ಎಂಥ ಮಷೀನಪ್ಪ ಅಂತಂದರೆ, ನಾವು ಈಗ ಮಕ್ಕಳಿಗೆ, ನಮ್ಮ ಮೆಡಿಕಲ್ ಕಾಲೇಜ್ ಮಕ್ಕಳಿಗೆ ಶರೀರ ರಚನೆ, ಶರೀರ ಕ್ರಿಯೆಯನ್ನು ಕಲಿಸ್ಲಿಕ್ಕೆ ಒಂದು ಡೆಡ್ ಬಾಡಿ ಏನಿರ್ತದ, ಆ ಬಾಡಿ ಮೇಲೆ ಕಟ್ ಮಾಡಿ ಛೇದನ ಮಾಡಿ ಅದರಲ್ಲಿರ್ತಕ್ಕಂಥ ಪಾರ್ಟ್ಗಳನ್ನು ಬೇರೆ ಬೇರೆ ಮಾಡಿ ಮಕ್ಕಳಿಗೆ ನಾವು ಕಲಿಸ್ತಾ ಇರ್ತೀವಿ. ಉದಾಹರಣೆಗೆ ಇದೊಂದು ಕೈ ಅಂತ ತೋರಿಸಿದ್ರೆ ಕೈನಲ್ಲಿ ಈ ಜಾಯಿಂಟ್ ಹೆಂಗೆ ಬರ್ತದೆ, ಇದ್ರೊಳಗೆ ಹೆಂಗೆ ಬರ್ತದೆ ಅಂತ ನಾವು ಮಕ್ಕಳ ಅದು ಆ್ಯಕ್ಚುಯಲ್ ಡೆಡ್ ಬಾಡಿ, ಆ ಹೆಣವನ್ನು ನಾವು ಕಟ್ ಮಾಡಿ ಅದನ್ನು ತೋರಿಸಿರ್ತೀವಿ. ಈಗ ನಮ್ಮಲ್ಲಿ ಇದೆ ಎಲ್ಲ, ಇದು ನಾಲ್ಕು ನಾಲ್ಕು ಈಗ ಬಾಡಿ ಇದಾವೆ ನನ್ನ ಹತ್ರ ಈಗ. ಸೊ ಇಂಥವೆಲ್ಲ ಇದ್ದಾಗ ಅದು ಅಷ್ಟು ಪರ್ಫೆಕ್ಟಾಗಿ ಒಂದೊಂದು ಸಲ ಅದರ ಜ್ಞಾನ ಸಿಗಲ್ಲ. ಅದಕ್ಕೆ ನಾವೊಂದು ಮಷಿನ್ ತಂದಿದ್ದೀನಿ ಇವತ್ತು. ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮೆಡಿಕಲ್ ಕಾಲೇಜಿನಲ್ಲೂ ಇಲ್ಲ ಇವತ್ತು. ಫಸ್ಟ್ ಅದು ವರ್ಚುವಲ್ ಡಿಸೆಕ್ಷನ್ ಟೇಬಲ್ ಅಂತ ಒಂದು ಮಷಿನ್ ತಂದಿದ್ವಿ. ಒಂದು ಕೋಟಿ ರೂಪಾಯಿಗೆ ಒಂದು ಒಂದು ಮಷಿನ್ ಅದು.
ಸಂಸ್ಥೆಯ ಕಾರ್ಯದರ್ಶಿ ಸುರೇಶ್ ಚೌಗ್ಲಿ ಮಾತನಾಡಿ, ಪಾಲಕರು ಸಹ ತಮ್ಮ ಮಕ್ಕಳ ಕಲಿಕೆಯ ಮೇಲೆ ನಿಗಾ ಇಡಬೇಕಾದ ಅಗತ್ಯವಿದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿನ ಕೀಳರಿಮೆ ತೊಡೆದು ಹಾಕಿ ಅವರಲ್ಲಿ ಧೈರ್ಯ ತುಂಬುವ ಕೆಲಸ ನಾವು ಮಾಡುತ್ತಿದ್ದೇವೆ ಎಂದರು.
ಕಳೆದ ಒಂದೆರಡು ವರ್ಷದಿಂದ, ಅದರಲ್ಲೂ ಈ ವರ್ಷ ನಾವು ಬಹಳಷ್ಟು ಮೊದಲು ನಾವು ಮಕ್ಕಳಿಗೆ ಬೋಧನೆ ಮಾಡಬೇಕಪ್ಪ ಅಂದ್ರೆ ಟೀಚರ್ಸ್ನ ಇಂಪ್ರೂವ್ಮೆಂಟ್ ಮಾಡಬೇಕು. ಮಕ್ಕಳಿಗೆ ಯಾರು ಟೀಚ್ ಮಾಡೋರು ಅಂದರೆ ನಮ್ಮ ಗುರುಗಳು. ಸೊ ನಾವು ಫೌಂಡೇಶನ್ನಿಂದನೇ ನಮ್ಮಲ್ಲಿ ಯಾರ್ಯಾರು ಗುರುಗಳಿದ್ದಾರೆ, ಅವರಲ್ಲಿ ಯಾರು ಒಳ್ಳೆಯವರಿದ್ದಾರೆ ಅವರಿಂದ ನಮ್ಮವ್ರಿಗೆ, ಹಾಗೂ ಹೊರಗಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟು ಹೊರಗಡೆಯಿಂದ ಒಳ್ಳೊಳ್ಳೆ ಟ್ರೈನರ್ಸನ್ನು ತರಿಸಿ ನಮ್ಮ ಟೀಚರ್ಸಿಗೆ ಮೊದಲು ಟ್ರೈನಿಂಗ್ ಕೊಡೋ ಆ, ನಾವು ಒಂದು ಪ್ರೋಗ್ರಾಮ್ ಹಾಕ್ಕೊಂಡಿದ್ದೇವೆ. ಯಾಕಂದರೆ ನಾನು ಇದನ್ನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಪದೇ ಪದೇ ಒಂದು ಗ್ರಾಮೀಣ ಭಾಗದಲ್ಲಿ ಇಂತಹ ಶಿಕ್ಷಣ ಸಂಸ್ಥೆ ನಡೆಸೋದು ಬಹಳ ಬಹಳ ಕಷ್ಟ ಆಗುತ್ತೆ.
ಸಂಸ್ಥೆ ಕೋಶಾಧ್ಯಕ್ಷೆ ಲಲಿತಾ ಎನ್ ಮಗ್ದುಮ್ ಮಾತನಾಡಿದರು. ವೈಶಾಲಿ ಸುರೇಶ್ ಚೌಗ್ಲಿ, ಪ್ರಾಚಾರ್ಯ ಎನ್ಎಸ್ ನಿಡಗುಂದಿ, ಪೃಥ್ವಿರಾಜ್ ಪೆನ್ನೂರ್ಕರ್, ಕ್ರಾಂತಿ ರೋಡೆ, ಪ್ರವೀಣ್ ಪಾಟೀಲ್, ಸತೀಶ್ ಜಾಧವ್, ಮಹಾವೀರ್ ಪಾಟೀಲ್, ಸುನೀಲ್ ಜನಾಜ್, ಯಾಕೋಬ್ ತಾಂಬಡ್ ಮುಂತಾದವರು ಉಪಸ್ಥಿತರಿದ್ದರು.
For each such student will be awarded with a cash prize of two thousand as received by the student who will score ninety-six percent marks in and of cash prize of
S S Moni ಸ್ವಾಗತಿಸಿದರು. ವೈಶಾಲಿ ಇಂಗ್ಳೆ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.